ಇವತ್ತು ನಾವು ಕುಂದಗೋಳ್, ದಾವಣಗೆರೆ, ಗದಗ್, ಸವಣೂರು ನಾಲ್ಕು ಕಡೆ ಈಗ ಪ್ರಚಾರಕ್ಕೆ ಈಗ ಹೊರಟಿದ್ದೀನಿ. ಪ್ರಿಯಾಂಕಾ ಗಾಂಧಿಯವರು ದಾವಣಗೆರೆ ಮತ್ತು ಗದಗ್ಗೆ ಬರ್ತಾ ಇದ್ದಾರೆ. ಸೊ ನಮ್ಮ ಲಾಸ್ಟ್ ಲೆಗ್ ಆಫ್ ಪ್ರಚಾರ ನಡೀತಾ ಇದೆ. ಎಲ್ಲ ಭಾಳ ಚೆನ್ನಾಗಿದೆ. ಬಹುಶಃ ನಮ್ಮ ದಕ್ಷಿಣ ಕರ್ನಾಟಕಕ್ಕಿಂತ ಉತ್ತರ ಕರ್ನಾಟಕ ಅತಿ ಹೆಚ್ಚು ಸೀಟು ಬರ್ತದೆ. ಕಲ್ಯಾಣ ಕರ್ನಾಟಕದಲ್ಲಂತೂ ಐದಕ್ಕೆ ಐದು ಸೀಟು ಬರ್ತದೆ ಅನ್ನೋ ವಿಶ್ವಾಸ ವಿಶ್ವಾಸ ನನಗಿದೆ. ಜನರಿಗೆ ಕಾಂಗ್ರೆಸ್ಸು ಗ್ಯಾರಂಟಿ ಮತ್ತು ಸರ್ಕಾರದ ಆಡಳಿತ ಜನಕ್ಕೆ ಭಾಳ ಮೆಚ್ಚುಗೆ ಆಗಿದೆ. ಭಾಳ ಜನ ಜನತಾದಳ ಮತ್ತು ಬಿ ಜೆ ಪಿಯಿಂದ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಹಳ್ಳಿ ಮಟ್ಟದಲ್ಲಿ ಸೇರ್ತಾ ಇದ್ದಾರೆ. ಒಂದೊಂದು ಸಭೆಯಲ್ಲೂ ಕೂಡ ದೊಡ್ಡ ದೊಡ್ಡ ಕಾರ್ಯಕರ್ತರೆಲ್ಲ ಕೂಡ ಹಳ್ಳಿಗೆ ನಮ್ಮ ಜಿಲ್ಲಾ ಪಂಚಾಯತಿ ಲೆವೆಲಲ್ಲೂ ಅಸೆಂಬ್ಲಿ ಲೆವೆಲ್ಲು ಪೋಲೇಕರ್ನು ಕೂಡ ಸೇರಿಸ್ಕೊಂಡು ಆ ರೀತಿ ಒಂದು ಒಳ್ಳೆಯ ವಾತಾವರಣ, ಕಾಂಗ್ರೆಸ್ ಗಾಳಿ ಗ್ಯಾರಂಟಿ ಗಾಳಿ ಕಾಂಗ್ರೆಸ್ ಗ್ಯಾರಂಟಿ ನಡೀತಾ ಇದೆ.
ಸರ್, ಪ್ರಜ್ವಲ್ ರೇವಣ್ಣ ವಿಚಾರವಾಗಿ ಜೆಡಿಎಸ್ ನ ಹನ್ನೆರಡು ಶಾಸಕರು ಕಾಂಗ್ರೆಸ್ಗೆ ಬರ್ತಿದ್ದಾರೆ ಅಂತ ಮಾಹಿತಿ ಬಂದಿದೆ. ಈ ವಿಚಾರವಾಗಿ
ಅವೆಲ್ಲ ಅವೆಲ್ಲ ಸುಳ್ಳು. ನನ್ನ ಹತ್ರ ಯಾರು ಸಂಪರ್ಕದಲ್ಲಿಲ್ಲ, ನಾನು ಯಾರ ಹತ್ರನೂ ಮಾತಾಡಿಲ್ಲ. ಅದೆಲ್ಲ ಸುಮ್ಮನೆ ಹೂವು ಹಪ್ಪು. ಅವ್ರು ಏನೇನೋ ಯಾರೋ ನ್ಯೂಸ್ ಕ್ರಿಯೇ ಕ್ರಿಯೇಟ್ ಮಾಡ್ತಾಯಿದ್ದಾರೆ. ಪಾಪ ಅವ್ರದ್ದೆಲ್ಲ ಅವ್ರು ಹತಾಶರಾಗಿದ್ದಾರೆ. ಎಲ್ಲರೂ ಎಂಥವ್ರು ಹತಾಶರಾಗ್ತಾರೆ, ನಮಗೆಲ್ಲ ಗೊತ್ತಿದೆ ಅದು. ಸುಮ್ಮನೆ ಪಬ್ಲಿಕ್ಕಿಗೆ ಮಾತಾಡ್ತಾ ಇರ್ಬೋದು ಅಷ್ಟೇ. ಇಂಟರ್ನಲ್ ಪ್ರಾಬ್ಲಮ್ಸು ಗೊತ್ತಿದೆ, ಫ್ಯಾಮಿಲಿ ಪ್ರಾಬ್ಲಮ್ಸು ಗೊತ್ತಿದೆ, ಯಾರು ಏನೇ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ರೆ ಅದೆಲ್ಲ ಈಗ ನಾನು ಚರ್ಚೆ ಮಾಡೋಕ್ಕೆ ನಾನು ಹೋಗೋದಿಲ್ಲ. ಮೊದಲಿಂದನೂ ನಡ್ಕೊಂಡು ಬಂದಿದೆ. ನೀವು ಎಲ್ಲಿಂದ ಅವ್ರವ್ರ ಫ್ಯಾಮಿಲಿ ಏನೇನು ಸ್ಟೇಟ್ಮೆಂಟ್ಗಳು ಕೊಟ್ಕೊಂಡು ಬಂದಿದ್ರು ಮೊದಲಿಂದನೂ ಕೂಡ, ಅಸೆಂಬ್ಲಿ ಎಲೆಕ್ಷನ್ ಟೈಮಿಂದನೂ ತಾವು ಗಮನಿಸಿ, ಪಾರ್ಲಿಮೆಂಟ್ ಎಲೆಕ್ಷನ್ ಟೈಮಲ್ಲಿ ಟಿಕೆಟ್ ಫೈನಲೈಸ್ ಮಾಡೋಕ್ಕೆ ನಾವು ಮುಂಚಿತವಾಗಿ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಎಲ್ಲ ಗಮನಿಸಿ. I don't want to interfere with their party affairs or family affairs. ಯಾಕೆಂದರೆ ಅವರು ಬಿ ಜೆ ಪಿ ಜೊತೆ ಇದ್ದಾರೆ. ಬಿ ಜೆ ಪಿ ಬಿಟ್ಟು ಅವರೇನು ಒಗ್ಗಟ್ಟಿನಿಂದ ಅವ್ರೇನು ಪಾರ್ಟಿ ಮರ್ಜ್ ಮಾಡ್ತಾರೋ ಅವ್ರು ಈಚೆ ಬರ್ತಾರೋ ನನಗೆ ಗೊತ್ತಿಲ್ಲ. ನಾನು ಸದ್ಯಕ್ಕೆ ಯಾರ ಹತ್ರನೂ ಟಚಲ್ಲಿಲ್ಲ.
ಸರ್, ಕುಮಾರ್ ರೇವಣ್ಣ ವಿದೇಶಕ್ಕೆ ಹೋಗಿದ್ದಾರೆ. ಬೆಂಗಳೂರಲ್ಲಿ ಮಳೆ ಆಗ್ತಿದೆ, ರೈನ್ ಅಲರ್ಟಿಗೆಲ್ಲ ಸೂಚನೆ ಕೊಡ್ತಾರೆ.
ಸದ್ಯ ಮಳೆ ಬೀಳಪ್ಪ, ಮಳೆ ಬೀಳಲಿ, ನನಗೆ ಏನಾರು ಆಗಲಿ, ಮಳೆ ಅಂತೂ ಬೀಳಲಿ ಫಸ್ಟು. ನಾನು ದೇವ್ರಿಗೆ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಹಾಂ ಸಿ ನಿಮ್ಗೆ ಗೊತ್ತಿಲ್ಲ, ಒಂದು ಒಂದು ರೌಂಡ್ ಮಳೆ ಬಿದ್ದರೆ ನಮ್ಗೆ ಎಷ್ಟು ಪವರ್ ಸೇವ್ ಆಗ್ತದೆ ನಂಬರ್ ಒನ್, ಆರೋಗ್ಯ ಎಷ್ಟು ಇದಾಗ್ತದೆ. ಒಂದು ಒಂದು ದಿನ ಮಳೆ ಬಿದ್ದು ಬಂದರೆ ಒಂದು ಸಾವಿರ ಕೋಟಿ ರೂಪಾಯಿ ಬೆನಿಫಿಟ್ ಇದೆ ಗೌರ್ಮೆಂಟ್ಗೆ. ನಾವೇನು ಫ್ರೀ ಪವರ್ ಕೊಡ್ತಾ ಇದೀವಲ್ಲ ಅದು ಉಳೀತದೆ. ಇಲ್ಲಾಂದರೆ ನೀರು ಬೋರ್ವೆಲ್ ಡಿಗ್ ಮಾಡ್ತಾನೆ ಇರ್ತಾರೆ ಹೊಲ ಉಳೋಕ್ಕೆ. ಫಸ್ಟು ಮಳೆ ಆಗಲಿ, ಚೆನ್ನಾಗಿ ಮಳೆ ಆಗಲಿ, ಭೂಮಿ ನೆಲೀಲಿ, ಅದಾಗಲಿ, ಏನು ತೊಂದರೆ ಇಲ್ಲ.
ರಾಜ್ಯದಲ್ಲಿ ಈಗ ಒಕ್ಕಲಿಗರ ನಾಯಕತ್ವ.
ಕ್ಕಾಗಿನೇ ಈ ರೀತಿಯಾದಂತಹ ಘಟನೆಗಳು ಆಚೆ ಬಂದಿದೆ ಅನ್ನುವಂತ ಒಂದು ಆರೋಪವನ್ನ.
ನೋಡಪ್ಪ, ಅದನ್ನೆಲ್ಲ ಬಿ ಜೆ ಪಿಯವರು ಅದನ್ನೆಲ್ಲ ಏನೇನೋ ಆ ರೀತಿ ಕ್ರಿಯೇಟ್ ಮಾಡ್ತಾಯಿದ್ದಾರೆ. ನನಗೆ ಯಾವ ನಾಯಕತ್ವ ಬೇಡ. ನಾನು ಕಾಂಗ್ರೆಸ್ ನಾಯಕನಾಗಿ ಈಗ ನನ್ನನ್ನು ಪಕ್ಷ ನಾಲ್ಕು ವರ್ಷದಿಂದಲೇ ನನ್ನ ಆಯ್ಕೆ ಮಾಡಿ ಕಳಿಸಿದೆ. ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಅಧ್ಯಕ್ಷ. ನಾನು ಯಾವ ನಾಯಕ ಸುಮ್ಮನೆ ಅವರು ಬಿ ಜೆ ಪಿಯವರು ಗಂಟೆಗೊಂದು ಗಳಿಗೆಗೊಂದು ಅವರು ಮಾತಾಡ್ತಾ ಇದ್ದಾರೆ, ಗಂಟೆಗೊಂದು ಗಳಿಗೆಗೆ ಮಾತಾಡ್ತಾ ಇದ್ದಾರೆ, ದಳದವರು ಒಂದು ಮಾತಾಡ್ತಾ ಇದ್ದಾರೆ. ನನಗೆ ಯಾವ ನಾಯಕತ್ವದ ಏನು ನನಗೇನು, I am not a Congress Vokkaliga ನಾಯಕ ಅಂತ ನಂಗೆ ಹೇಳ್ಸ್ಕೊಳಕ್ಕೂ ಇಷ್ಟ ಇಲ್ಲ. ನನಗೆ ಅವಾಗ ಹುಟ್ಟಿದ್ದೀನಿ, ಒಕ್ಕಲಿಗರಾಗಿ ಹುಟ್ಟಿದ್ದೀನಿ. ಆ ಸಮಾಜಕ್ಕೆ ಗೌರವ ಕೊಡಬೇಕು, ರಕ್ಷಣೆ ಕೊಡಬೇಕು, ಸಹಾಯ ಮಾಡಬೇಕು. ನನ್ನಿಂದ ಜನ ಅಪೇಕ್ಷೆ ಪಡ್ತಾರೆ. ನಾನು ಖಂಡಿತ ನನ್ನ ಕೈಲಾದಂಥ ಸೇವೆನ ಆ ಜನರ ಸ್ವಾಭಿಮಾನ ಗೌರವ ಉಳಿಯೋದಕ್ಕೆ ಏನೇನು ಬೇಕೋ ಖಂಡಿತ ನಾನು ಮಾಡ್ತೀನಿ. ಅದು ನನ್ನ ಡ್ಯೂಟಿ, ಅದು ನನ್ನ ಧರ್ಮ ಅದು.
ಸರ್ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ ಸರ್, ಕುಮಾರಸ್ವಾಮಿ ಅವರು ಹೇಳ್ತಾರೆ ಏಳನೇ ತಾರೀಕು ಆದ್ಮೇಲೆ ಈ ಪೆನ್ಡ್ರೈವ್ ಸರ್
ಶಿವರಾಮೇಗೌಡರು ಜೆಡಿಎಸ್ ನ ಎನ್ ಡಿ ಬ್ರಿಟಿಷ್ ಸ್ಥಾನದಿದ್ರೆ ಎನ್ ಡಿ ಎ ಇಂದ ಜೆಡಿಎಸ್ ಅನ್ನ ಕಿತ್ತಾಕಿ ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ. ಅವರು ಬಿಜೆಪಿ ಇದ್ದಾರೆ.
ಯಾರು
ಶಿವರಾಮೇಗೌಡರು, ಎಲ್ ಆರ್ ಶಿವರಾಮೇಗೌಡರು.
ಅವರು ಬಿ ಜೆ ಪಿ ಪಾರ್ಟಿಯವರು, ಅವ್ರು ಏನು ಬೇಕಾದ್ರೂ ಮಾಡೋದು. ಬಿ ಜೆ ಪಿಯವರು ಬಿ ಜೆ ಪಿಲಿ ಇದ್ದಾರೆ. ಶಿವರಾಮೇಗೌಡರು ನಮ್ಮ ಪಾರ್ಟಿಗೆ ಬರಲಿಲ್ಲ, ಅವರು ಅವರು ಬಿ ಜೆ ಪಿಗೆ ಹೋಗಿದ್ದಾರೆ, ದಳದಿಂದ ಬಿ ಜೆ ಪಿಗೆ ಹೋಗಿದ್ದಾರೆ. ಬಿ ಜೆ ಪಿ ಎಂ ಪಿ ಪಾರ್ಟಿಯವರು, ಅವ್ರು ಏನು ಬೇಕಾದ್ರೂ ಮಾತಾಡ್ಕೋಬೋದು.
ಮೂವತ್ತು ವರ್ಷದ ಹಿಂದೆ ಇಂಗ್ಲೆಂಡ್ ನಲ್ಲಿ ಈ ತರದೊಂದು ಪ್ರಕರಣ ಆಗಿತ್ತು ರೇವಣ್ಣ ಅವ್ರದ್ದು ಅಂತಂದ್ರೆ ಅವ್ರು ಅವರೇ ಹೇಳಿದ್ದಾರೆ.
ಅದು ನಾನು ಕೇಳಿದ್ದೀನಿ, ನನಗೂ ಯಾರೋ ಹೇಳಿದ್ರು ಅದೇನೋ ಹೋಟ್ಲಿಂದ ಖಾಲಿ ಮಾಡಿಸ್ಬಿಟ್ರು ಅಂತ, ಪ್ರೈಮ್ ಮಿನಿಸ್ಟರ್ ಮಗ ಆಯಿತು ಅಂತ ಅಂದ್ಬಿಟ್ಟು ಹೋಟ್ಲಿಂದ ಎಲ್ಲ ತೆಗೆದು ಸಾಮಾನೆಲ್ಲ ಖಾಲಿ ಮಾಡಿಸ್ಬಿಟ್ರು ಅಂತ ಇದ್ದರು. ನಾನು ಬಂದ ಮೇಲೆ ಅದೇನು ಮಾಹಿತಿ ತಿಳ್ಕೊಳ್ತೀನಿ. ನನಗೂ ಯಾರೋ ಫೋನ್ ಮಾಡಿ ಹೇಳಿದ್ರು, ನನಗೆ ನನಗೆ ಗೊತ್ತಾಗಿಲ್ಲ.
ಸರ್, ಎರಡನೇ ಹಂತದ ಚುನಾವಣೆ ಬಳಿಕ ಅಂದ್ರೆ ಏಳನೇ ತಾರೀಕು ಮೇಲೆ ಈ ಕೇಸ್ ಎಲ್ಲಿಗೆ ಹೋಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ ಅನ್ನುವಂಥದ್ದು ಹಳ್ಳ ಹಿಡಿಯುತ್ತೆ
ಕುಮಾರ್ ಕುಮಾರಸ್ವಾಮಿ ಹೇಳಿದ್ದಾರೆ.
ಅಯ್ಯೋ ಸ್ವಾಮಿ, ತಾಯಿ, ಸಿಸ್ಟರ್ ನೋಡಿ,
ಅನ್ನೋ ಅರ್ಥದಲ್ಲಿ ಮಾತಾಡ್ತಾರೆ.
ಸರ್, ಅವರು ಕೇಳಿದ್ದು ಮಾಜಿ ಪ್ರಧಾನಿಯವರ ಮನೆದಲ್ಲ sir, free and fair investigations ಎಲ್ಲ ನಡೆಯುತ್ತಾ ಅಂತ.
ಅಲ್ಲ ಇವ್ರು ಹೇಳ್ತಾ ಇದಕ್ಕೆ ಏಳಲ್ಲ, ಟೈಮ್ ಯಾಕೆ ವೇಸ್ಟ್ ಮಾಡಬೇಕು? ಯಾಕೆ ಟೈಮ್ ಏಳು ಗಂಟೆ ಏಳನೇ ತಾರೀಕು ಗಂಟೆ ಯಾಕೆ ಬೇಕು? ನಾವು ಬಿಚ್ಚಬೇಕಾ? ನಾವು ಯಾರ್ಯಾರು ಎಲ್ಲಿ ಮೂಲ ಏನು, ಇದ್ರ ಮೂಲ ಏನು, ಯಾರೇನು, ಯಾರ ಹಿನ್ನೆಲೆ ಏನೈತೆ ಅಂತ ಮುಚ್ಚಬೇಕಾ? ಇವತ್ತು ಯಾರೋ ಟಿ ವಿ ಪೇಪರ್ ಅವ್ರು ಬರ್ದವ್ರಲ್ಲ, ನನಗೆ ಯಾವುದೋ ಒಂದು ಆರ್ಟಿಕಲ್, ಯಾರು ಇದಕ್ಕೆಲ್ಲ ಕಾರಣ ಅಂತ, ಅವ್ರ ಫ್ಯಾಮಿಲಿ ಇಂಟರ್ನಲ್ ಫ್ಯಾಮಿಲಿ ಇಶ್ಯೂ. ಹಾಂ, ಉಪ್ಪು ತಿಂದವ್ನು ನೀರು ಕುಡಿಬೇಕು ಅಂತ ಹೇಳಿದ್ರು ನಾವಾ? Why is changing stand? ನಮ್ಮ ಅವ್ರ ಕುಟುಂಬನೇ ಬೇರೆ, ನಮ್ಮ ಕುಟುಂಬ ಬೇರೆ ಅಂತ ಹೇಳಿದ್ರು. ಟಿಕೆಟೇ ಕೊಡಬಾರ್ದು ಅವ್ರಿಗೆ ಅಂತ ಹೇಳಿದ್ರು. ನಮ್ಮ ಫ್ಯಾಮಿಲಿ ಯಾರಿಗೂ ನಿಲ್ಸಲ್ಲ ಅಂತ ಹೇಳಿದ್ರು. ತಪ್ಪಾಯ್ತು ಕ್ಷಮಿಸಿ ಅಂತ ಕೇಳಿದ್ರು. ಯಾಕೆ ತಪ್ಪಾಯ್ತು ಅಂತ ಕ್ಷಮಿಸಿ ಅಂತ ಕೇಳಿದ್ರು? It is their internal family issue which has cropped everything.
Sir, has Bhavani Revanna been also issued a notice by S I T, sir?
Fourteen feet ಅಲ್ಲಿ ಎಷ್ಟು ಗೆಲ್ತೀರಾ sir?
I I don't I don't I don't know about S I T functioning.
Sir sir Prajwal ವಿದೇಶದಲ್ಲಿ ಪಾರೆ ಆಗಿದ್ದಾರೆ ಸರ್.
I don't know about the functioning.
ಇಲ್ಲಿ ರೇವಣ್ಣ ಅಟೆಂಡ್ ಆಗ್ತಾ ಇಲ್ಲ ಹಾಜರಾತಿಗೆ, ನಾಪತ್ತೆ ಆಗ್ಬಿಟ್ಟಿದ್ದಾರೆ.
ಎ ಟೂ ಸಿಗ್ತಾರೆ ಸರ್, ಎ ಒನ್ ಸಿಕ್ಕಿಲ್ಲ.
ನೋಡಪ್ಪ, ಹೋಮ್ ಮಿನಿಸ್ಟರ್ ಇದ್ದಾರೆ, ಹೋಮ್ ಮಿನಿಸ್ಟರ್ ಇದ್ದಾರೆ, ಎಸ್ ಐ ಟಿ ಇದ್ದಾರೆ, ಅವರೆಲ್ಲ ಅದಕ್ಕೆ ಉತ್ತರ ಕೊಡ್ತಾರೆ. ನಾವು ಅದಕ್ಕೆ ನನಗೆ ನನಗೆ ಎಲೆಕ್ಷನ್ ಮೂಡಲ್ಲಿ ಇದ್ದೀನಿ, ನಾನಿನ್ನೂ ಯಾರ ಹತ್ರ ಇನ್ನೂ ಮಾತಾಡೋಕೆ ನಂಗೆ ಟೈಮ್ ಸಿಕ್ಕಿಲ್ಲ. ಅದಾದಮೇಲೆ ಏನಾದ್ರು ನೀವು ಮಾಹಿತಿ ನಮ್ಗೆ ಕೊಟ್ಟರೆ ನಾವೇ ಆ ಮಾಹಿತಿ ಮೇಲೆ ಮಾತಾಡ್ತೀವಿ.
ಸರ್, ಎರಡನೇ ಹಂತದಲ್ಲಿ ಎಷ್ಟು ಗೆಲ್ತೀರಿ ಸರ್ ನಿಮ್ಮ ಪ್ರಿಡಿಕ್ಷನ್? ಯಾಕಂದ್ರೆ ಕಳೆದ ಬಾರಿ ನಿಮ್ದು ಒನ್ ತರ್ಟಿ ಸಿಕ್ಸ್ ಅಂತ ಹೇಳಿದ್ರಿ.
ಅದೆಲ್ಲ ಆಮೇಲೆ ಟೂರ್ ಈಗ ಹೇಳ್ತಾ ಇದ್ದೀನಲ್ರಿ, ಹೈಯೆಸ್ಟ್ ನನಗೆ ಹನ್ನೆರಡು ಗೆಲ್ಲಕ್ಕೆ ಚಾನ್ಸ್ ಕಾಣ್ತಾ ಇದೆ.
ಫೋರ್ಟೀನ್ ಅಲ್ಲ ಸರ್?
ಹಾಂ, ಕಾಣ್ತಾ ಇದೆ. Let me see. Okay.
Sir.